17 ವರ್ಷಗಳ ಬಳಿಕ T20 ಕಪ್ಗೆ, ವಿಶ್ವಕಪ್ಗೆ ಮುತ್ತಿಟ್ಟಿದೆ ಭಾರತ. ಎರಡನೇ ಬಾರಿಗೆ T20 ವಿಶ್ವಕಪ್ ಗೆದ್ದಿದೆ ಟೀಮ್ ಇಂಡಿಯಾ. ದಕ್ಷಿಣ ಆಫ್ರಿಕಾವನ್ನ ಮಣಿಸಿ ಚಾಂಪಿಯನ್ ಪಟ್ಟಕ್ಕೇರಿದೆ ಭಾರತ. ಸೌತ್ ಆಫ್ರಿಕಾವನ್ನ ಮಣಿಸಿದಂತಹ ಭಾರತ ಬಿಕ್ಕಿ ಬಿಕ್ಕಿ ಅತ್ರು ಆ ಕಡೆ ಹಾರ್ದಿಕ್. ನೋಡಿ, ಸಾಕಷ್ಟು ವಿಶೇಷಗಳಿಗೆ ಸಾಕ್ಷಿ ಆಯಿತು ಅಂತಲೇ ಹೇಳ್ಬೋದು ಈ ಬಾರಿಯ ಈ ಒಂದು ವಿಶ್ವಕಪ್ ಅಂತ ಹೇಳ್ಬೋದು. ಯಾಕಂತಂದರೆ ಕೊನೆಯವರೆಗೂ ಕೂಡ ಆ ಒಂದು ಉತ್ಸಾಹ ಆಗಿರಬಹುದು, ಕುತೂಹಲ ಆಗಿರಬಹುದು, ಅಭಿಮಾನಿಗಳ ಹಾರೈಕೆ ಆಗಿರಬಹುದು, ಸೊ ಹಲವು ವಿಚಾರಗಳು ಅಂತ ಹೇಳ್ಬೋದು. ಸೊ ಈ ಬಾರಿಯ T20 ಅಂದರೆ ಎರಡನೇ ಬಾರಿಗೆ T20 ವಿಶ್ವಕಪ್ಗೆ ಮುತ್ತಿಟ್ಟಿದೆ ದಕ್ಷಿಣ ಆಫ್ರಿಕಾ ತಂಡವನ್ನು 7 ರನ್ಗಳಿಂದ ಮಣಿಸಿದೆ ಟೀಮ್ ಇಂಡಿಯಾ. ದಾಖಲೆಯ ಎರಡನೇ ಬಾರಿಗೆ T20 ವಿಶ್ವಕಪ್ ಎತ್ತಿ ಹಿಡಿದಿದೆ. ಈ ಮೂಲಕ 17 ವರ್ಷಗಳ ನಂತರ ಮತ್ತೊಮ್ಮೆ T20 champion ಆಗುವಲ್ಲಿ ಯಶಸ್ವಿಯಾಗಿದೆ. ನೋಡಿ, ಒಂದು 11 ವರ್ಷಗಳ ಬಳಿಕ 9ನೇ ಆವೃತ್ತಿಯ T20 ವಿಶ್ವಕಪ್ನ ಫೈನಲ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ತಂಡವನ್ನ 7 ರನ್ಗಳಿಂದ ಮಣಿಸಿದೆ ಟೀಮ್ ಇಂಡಿಯಾ. ಹರ್ಷೋದ್ಗಾರ ಎಲ್ಲೆಡೆಯಲ್ಲೂ ಕೂಡ. ಈ ಒಂದು ಅದ್ಭುತ ಸಾಧನೆಗೆ ಗಣ್ಯಾತಿ ಗಣ್ಯರು ಕೂಡ ಈಗಾಗಲೇ ಶುಭ ಹಾರೈಸಿದ್ದಾರೆ. ದಕ್ಷಿಣ ಆಫ್ರಿಕಾವನ್ನ ಮಣಿಸಿದೆ ಭಾರತ. ಪ್ರಾರಂಭದಲ್ಲಿ ವಿಕೆಟ್ಗಳು ಹೋಯ್ತಲ್ಲ ಅಂತೇಳಿ ಭಾರತೀಯರು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡಿದ್ರು. ಆದರೆ ಆ ತದನಂತರದಲ್ಲಿ ಆಡಿದಂತಹ ಆಟ ಆಗಿರಬಹುದು, ಮತ್ತೊಂದಾಗಿರ್ಬೋದು, ಅಂದರೆ ಎಲ್ಲರಿಗೂ ಕೂಡ ಹುಬ್ಬೇರುವಂತೆ ಮಾಡ್ತು, ಆತ್ಮವಿಶ್ವಾಸವನ್ನು ತೆಗೆದುಕೊಂಡು ಬಂತು. ಸೊ ಈಗಾಗಲೇ ರಾಜ್ಯ ನಾಯಕರು ಸೇರಿದಂತೆ ದೇಶದ ಗಣ್ಯಾತಿ ಗಣ್ಯರು ಕೂಡ ಶುಭ ಹಾರೈಸ್ತಾ ಇದ್ದಾರೆ. ಯಾಕಂತಂದರೆ ಇದು ಒಂದು ರೀತಿಯಾಗಿ ದೇಶಕ್ಕೆ ಹೆಮ್ಮೆ, ದೇಶಕ್ಕೆ ಕಿರೀಟ ಅಂತ ಹೇಳ್ಬೋದು. ಎಲ್ಲ ಕಡೆಯಲ್ಲೂ ಕೂಡ ಸೆಲೆಬ್ರೇಷನ್, ಸೊ ಎಲ್ಲ ಕಡೆಯಲ್ಲೂ ಕೂಡ ಎಲ್ಲರ ವಾಟ್ಸಪ್ ಸ್ಟೇಟಸ್ನಲ್ಲೂ ಕೂಡ ಈ ಚಾಂಪಿಯನ್ಸ್ ಇವತ್ತು ರಾರಾಜಿಸ್ತಾ ಇದ್ದಾರೆ. ಭಾರತದ ಹೆಮ್ಮೆ ಅಂತೇಳಿ ಎಲ್ಲರೂ ಕೂಡ ಹಾಡಿ ಹೊಗಳ್ತಾ ಇದ್ದಾರೆ. ಈಗ ಮತ್ತೊಂದು ಅಪ್ಡೇಟ್, ಬ್ಯಾಟಿಂಗ್ನಲ್ಲಿ ಕಿಂಗ್ ಕೊಹ್ಲಿ, ಅಕ್ಷರ್ ಪಟೇಲ್ ಮಿಂಚನ್ನೇ ಹರಿಸಿದ್ರು ಅಂತ ಹೇಳ್ಬೋದು. ಯಾಕಂತಂದ್ರೆ ಅವರಿಬ್ಬರ ಆಟ ಅದ್ಭುತವಾಗಿ ಇತ್ತು ಅನ್ನೋದು. ಸೂರ್ಯಕುಮಾರ್ ಬೊಂಬಾಟ್ ಕ್ಯಾಚ್ಗೆ ವಿಶ್ವಕಪ್ ಸಿಕ್ತು ಅಂತಂದ್ರೂ ಕೂಡ ತಪ್ಪಾಗೋದಿಲ್ಲ. ಯಾಕಂತಂದ್ರೆ ಅತಿಶಯೋಕ್ತಿ ಏನು ಅಲ್ಲ ಅಂತ ಹೇಳ್ಬೋದು. ಸೂರ್ಯಕುಮಾರ್ ಆ ಕ್ಯಾಚ್ ಏನಿದೆ ಅದು ಒಂದು ಒಂದು ನಿರ್ಣಾಯಕ ಪಾತ್ರವನ್ನು ವಹಿಸಿದೆ ಇಡೀ ಒಂದು ಆಟದಲ್ಲಿ ಅಂತ ಹೇಳ್ಬೋದು. ಹೀಗೆ ಹಲವಾರು ಒಂದು ವಿಶೇಷತೆಗಳು ಈ ಬಾರಿಯ T20 ವಿಶ್ವಕಪ್ನಲ್ಲಿ ಕಂಡು ಬಂದಿದ್ದು ವಿಶೇಷವಾಗಿತ್ತು. ಇನ್ನು ಇದರ ಜೊತೆ ಜೊತೆಗೆ ದಿಗ್ಗಜ ನಾಯಕರುಗಳ ವಿದಾಯ ಕೂಡ ಕೊಂಚ ಮಟ್ಟಿಗಿನ ಬೇಸರ ಕ್ರಿಕೆಟ್ ಅಭಿಮಾನಿಗಳಲ್ಲಿ ಮೂಡಿಸಿರೋದಂತೂ ಸುಳ್ಳಲ್ಲ. ವಿಶ್ವಕಪ್ ಗೆದ್ದು ಇತಿಹಾಸವನ್ನೇ ನಿರ್ಮಿಸಿದೆ ಭಾರತ. T20 ವಿಶ್ವಕಪ್ ನಿನ್ನೆಯ ಈ ಒಂದು ಆಟ ರೋಚಕತೆಯನ್ನ ಪಡೆದುಕೊಂಡಿತ್ತು ಅಂತ ಹೇಳ್ಬೋದು. ನೋಡಿ, ಕೊಹ್ಲಿ ಮತ್ತು ಅಕ್ಷರ್ ಆಸರೆ ಅಂತ ಹೇಳ್ಬೋದು. ಒಂದು ರೀತಿಯಾಗಿ ಸವಾಲು ಅಂತ ಹೇಳ್ಬೋದು. ಕುಸಿದಂತಹ ಭಾರತಕ್ಕೆ ಇಬ್ಬರು ಕೂಡ ಆಸರಿಯಾಗಿ ಬರ್ತಾರೆ. ಬಾರ್ಬಡೋಸ್ ಕನೆಕ್ಟಿಂಗ್ನಲ್ಲಿ ಓವೆಲ್ನಲ್ಲಿ ನಡೆದಂತಹ ಈ ಒಂದು ಆಟ ಏನಿದೆ ರಣರೋಚಕವಾಗಿತ್ತು ಅನ್ನೋದನ್ನು ನಾವು ಇಲ್ಲಿ ಗಮನಿಸಬೇಕಾಗತ್ತೆ. ಸೊ ಈ ಪಂದ್ಯ ನಿರ್ಣಾಯಕ ಪಂದ್ಯ ಅಂತ ಹೇಳ್ಬೋದು. ಈಗಾಗಲೇ ನೋಡಿ, ಒಂದು ಕಡೆ ಎಲ್ಲರೂ ಕೂಡ ಶುಭ ಹಾರೈಸ್ತಾ ಇದ್ರು, ಮತ್ತೆ ವಿಶ್ವಕಪ್ ಗೆದ್ದೇ ಗೆಲ್ಲತ್ತೆ, ಗೆಲ್ಲಲಿ ಅನ್ನುವಂತಹ ನಿಟ್ಟಿನಲ್ಲಿ ಭಾರತ. ಸೊ ಇದೇ ನಿಟ್ಟಿನಲ್ಲಿ ಈಗಾಗಲೇ ಭಾರತ ತಂಡ ಕೂಡ ಗೆದ್ದು ಸಾಧಿಸಿದೆ. ಬ್ಯಾಟಿಂಗ್ನಲ್ಲಿ ಕಿಂಗ್ ಕೊಹ್ಲಿ, ಅಕ್ಷರ್ ಪಟೇಲ್ ಮಿಂಚನ್ನೇ ಹರಿಸಿದ್ರು. ಬುಮ್ರಾ, ಪಾಂಡ್ಯ ಬೌಲಿಂಗ್ಗೆ ಪತ್ರಗುಟ್ಟಿ ಹೋಯಿತು ಸೌತ್ ಆಫ್ರಿಕಾ. ಸೂರ್ಯಕುಮಾರ್ ಅವರ ಬೊಂಬಾಟ್ ಕ್ಯಾಚ್ಗೂ ಈ ವಿಶ್ವಕಪ್ ಸಿಕ್ತು ಅಂದರೆ ತಪ್ಪಾಗೋದಿಲ್ಲ, ಅತಿಶಯೋಕ್ತಿ ಏನಲ್ಲ ಅಂತಾನೆ ಹೇಳ್ಬೋದು. ನೋಡಿ, ಈ ಒಂದು ಕ್ಯಾಚ್ ಏನಿದೆಯಲ್ಲ, ಸೊ ಇದನ್ನ ಬಹುಶಃ ಕ್ರಿಕೆಟ್ ಅಭಿಮಾನಿಗಳು ಯಾವತ್ತೂ ಕೂಡ ಮರೆಯೋದಕ್ಕಾಗೋದೇ ಇಲ್ಲ. ಬೌಂಡ್ರಿ ಲೈನಿಂದ ಆಚೆ ಹೋಗಿ ಮತ್ತು ಒಳಗೆ ಬಂದು ಆ ಕ್ಯಾಚನ್ನು ಹಿಡಿದಿದ್ದೇನಿದೆಯಲ್ಲ, ಅದು ನಿಜಕ್ಕೂ ರೋಚಕ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಆ ಒಂದು ಕ್ಷಣ ಎಷ್ಟರ ಮಟ್ಟಿಗೆ ನೋಡ್ತಾ ಇದ್ರು ಅಂತಂದ್ರೆ ಇದು ಮಿಸ್ ಆಗೇ ಬಿಡ್ತು ಅಂತ ಹೇಳಿದ್ರು. ಈ ಒಂದು ಕ್ಯಾಚ್ ಇಡೀ ಒಂದು ಮ್ಯಾಚ್ಗೆನೆ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಸೊ ಆ ಒಂದು ಟರ್ನಿಂಗ್ ಪಾಯಿಂಟ್ನಲ್ಲಿ ಈ ಒಂದು ಕ್ಯಾಚ್ ಹಿಡಿದಿದ್ದಾರೆ. ಸೊ ಹೀಗಾಗಿ ಈ ಒಂದು ಕ್ಷಣ ಕೂಡ ರೋಚಕತೆ ಇಡೀ ಮ್ಯಾಚ್ಗೆ, ಅಂದರೆ ವಿಶ್ವಕಪ್ ಗೆಲ್ಲುವಲ್ಲಿ ಅಥವಾ ಈ ಒಂದು ಇಡೀ ಆಟಕ್ಕೇನೆ ಒಂದು ನಿರ್ಣಾಯಕ ಅಂಶವನ್ನು, ಪಾತ್ರವನ್ನು ಈ ಒಂದು ಕ್ಯಾಚ್ ನಿರ್ಣಯಿಸಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ದ್ರಾವಿಡ್, ಕೊಹ್ಲಿ, ರೋಹಿತ್ ಕನಸು ನನಸಾದಂತಹ ಒಂದು ಸಂದರ್ಭ ಅಂತ ಹೇಳ್ಬೋದು. ಎರಡನೇ ಬಾರಿ T20 champion ಪಟ್ಟವನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಕಿಂಗ್ ಕೊಹ್ಲಿ, ರೋಹಿತ್, ದ್ರಾವಿಡ್ ವಿದಾಯವನ್ನ ಕೊಟ್ಟಿದ್ದಾರೆ. ನೋಡಿ, ಬಾರ್ಬಡೋಸ್ನಲ್ಲಿ ನಡೆದ T20 ವಿಶ್ವಕಪ್ ಫೈನಲ್ನಲ್ಲಿ ಭಾರತ ದಕ್ಷಿಣ ಆಫ್ರಿಕಾ ವಿರುದ್ಧ 7 ರನ್ಗಳ ರೋಚಕ ಗೆಲುವನ್ನು ಸಾಧಿಸಿದೆ. ಈ ಮೂಲಕ 17 ವರ್ಷಗಳ ಬಳಿಕ ಎರಡನೇ T20 ವಿಶ್ವಕಪ್ ಗೆದ್ದು ಸಂಭ್ರಮಿಸಿದೆ. ಭಾರತ ಇನ್ನೇನು ಸೋತೇ ಬಿಡ್ತು ಅನ್ನೋ ಹಂತದಲ್ಲಿದ್ದ ಪಂದ್ಯವನ್ನ ಗೆದ್ದುಕೊಂಡಿದ್ದೇ ಒಂದು ರೋಚಕ. ಹಾರ್ದಿಕ್ ಪಾಂಡ್ಯ, ಹೆನ್ರಿಚ್ ಕ್ಲಾಸೆನ್ ಅವರ ವಿಕೆಟ್ ಪಡೆದು ಪಂದ್ಯಕ್ಕೆ ತಿರುವನ್ನ ಕೊಟ್ಟರು. ಆ ಮೂರು ಜನರ ಕನಸು ನನಸಾಯಿತು ಅಂತ ಹೇಳ್ಬೋದು. ಇದು ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅವರಿಗೆ ಕೊನೆಯ T20 ವಿಶ್ವಕಪ್ ಆಗಿದ್ರೆ, ಕೋಚ್ ರಾಹುಲ್ ದ್ರಾವಿಡ್ ಅವರಿಗೂ ಕೂಡ ಇದು ಕೊನೆಯ ವಿಶ್ವಕಪ್ ಆಗಿತ್ತು.
ಆಟಗಾರನಾಗಿ ICC trophy ಗೆಲ್ಲುವಲ್ಲಿ ವಿಫಲರಾಗಿದ್ದಂತಹ ರಾಹುಲ್ ದ್ರಾವಿಡ್ ಕೋಚ್ ಆಗಿ ತಮ್ಮ ಕನಸನ್ನ ನೆರವೇರಿಸಿಕೊಂಡಿದ್ದಾರೆ. ಭಾರತ ಗೆಲ್ತಾ ಇದ್ದಂತೆ ಸದಾ ಶಾಂತವಾಗಿರ್ತಾ ಇದ್ದಂತಹ ದ್ರಾವಿಡ್ ಕೂಡ ಕುಣಿದು ಕುಪ್ಪಳಿಸಿದರು. ಅವರ ಒಂದು ಸೆಲೆಬ್ರೇಷನ್ ನೋಡೋದಕ್ಕೆ ಒಂದು ಖುಷಿ ಆಯಿತು. ಭಾರತಕ್ಕೆ ಭರ್ಜರಿ ಗೆಲುವು ಸಿಗತ್ತೆ, T20 ವಿಶ್ವಕಪ್ ಗೆದ್ದು ಬೀಗತ್ತೆ ಟೀಮ್ ಇಂಡಿಯಾ. ಇನ್ನು ಈ ಪಂದ್ಯದ ಬಳಿಕ ವಿರಾಟ್ ಕೊಹ್ಲಿ ಎಲ್ಲರಿಗೂ ಕೂಡ ಒಂದು ಆಘಾತವನ್ನ ಕೊಡ್ತಾರೆ. ಇದೇ ನನ್ನ ಕೊನೆಯ T20 ವಿಶ್ವಕಪ್ ಅಂತ ಹೇಳ್ತಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಪ್ರಧಾನ ಸಂಪಾದಕರಾದ ರವಿ ಎಸ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗುಡ್ ಮಾರ್ನಿಂಗ್ ರವಿ ಅವರು. ನೋಡ್ತಾ ಇದ್ದೀವಿ ನಿನ್ನೆಯ ಈ ಪಂದ್ಯ ನಿಜಕ್ಕೂ ಈ ಮೂರು ಜನಕ್ಕೆ ಒಂದು ಮರೆಯಲಾಗದಂತಹ ಪಂದ್ಯ. ಜೊತೆಗೆ ಕೊಹ್ಲಿ ಕೊಟ್ಟಂತಹ ಈ ಒಂದು ಶಾಕಿಂಗ್ ನ್ಯೂಸ್ ಇಂದ ಅಭಿಮಾನಿಗಳು ಇನ್ನೂ ಕೂಡ ಹೊರಗಡೆ ಬರೋದಕ್ಕಾಗ್ತಾ ಇಲ್ಲ. ಏನು ಹೇಳ್ತೀರಿ, ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡ್ತೀರಿ ಪಂದ್ಯವನ್ನ?
ನಿನ್ನೆ ನಡೆದಂತ ಪಂದ್ಯ ಒಂದು ಗ್ರೇಟ್ ಫೈನಲ್ ಅಲ್ಲಿ ಫೈನಲ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನಾವ್ ಯಾವಾಗ್ಲೂ ಫೈನಲ್ ನೋಡ್ತೀವಿ, ಒನ್ ಸೈಡೆಡ್ ಫೈನಲ್ ಆಗ್ತಿತ್ತು, ಆಗದೇ ಜಾಸ್ತಿ. ಒಂದು ಯಾಕಂದ್ರೆ 2007 ಅಲ್ಲಿ ನಾವೇನು ಗೆದ್ದಿದ್ವಿ ಪಾಕಿಸ್ತಾನ ವಿರುದ್ಧ ಆ T20 world cup ಅಲ್ಲಿ, ಅದೊಂದು ಯಾವತ್ತೂ ಮರಿಲಾರದಂತ ಫೈನಲ್. ಅದ್ ಬಿಟ್ರೆ ಇದೊಂದು ಅಷ್ಟೇ ಒಂದು ರೋಮಾಂಚಕಾರಿಯಾಗಿದ್ದಂತ ಫೈನಲ್ ಅಂತ ಹೇಳ್ಬೋದು. ಕಾರಣ ಏನಂತಂದ್ರೆ ಭಾರತ ಒಂದು ಹಂತದಲ್ಲಿ ಯಾವಾಗ ನಿಮ್ಗೆ 15 ಓವರ್ ಆದ್ಮೇಲೆ ಏನು ನಮ್ಮ ಅಕ್ಷರ್ ಪಟೇಲ್ ಏನ್ ಬೌಲಿಂಗ್ ಮಾಡ್ತಾರೆ, ಅದ್ಭುತವಾಗಿ ಕ್ಲಾಸನ್ ಒಂದು ಚಾರ್ಜ್ ಮಾಡ್ತಾರೆ ಅವ್ರ ಮೇಲೆ, ಇಕ್ವೇಶನ್ ಚೇಂಜ್ ಆಗ್ಬಿಡುತ್ತೆ. 5 ವಿಕೆಟ್ ಅವ್ರ ಹತ್ರ ಕೈಯಲ್ಲಿ ಇರ್ತವೆ, 28 ಬಾಲ್ಗೆ 27 ರನ್ ಹೊಡಿಬೇಕಾಗಿರ್ತದೆ. T20 ಸಾಮಾನ್ಯವಾಗಿ ಅತಿ ಈಸಿ ಆದಂತ ಕೆಲಸ. ಯಾಕಂತಂದ್ರೆ ಆ ಬಾಲ್ 27 ಬಾಲ್ಗೆ 40-50 ರನ್ ಹೊಡೆಯೋದು ಕಣ್ಮುಚ್ಚಿ ಹೊಡೆಯುವಂತ ಟೈಮಲ್ಲಿ 28 ಬಾಲ್ಗೆ 27 ರನ್ ಬೇಕಾಗಿರುತ್ತೆ. ಸೊ ಆ ಒಂದು ಹಂತದಲ್ಲಿ ಬಂದ್ಬಿಟ್ಟು ಬುಮ್ರಾ ಏನ್ ಬೌಲಿಂಗ್ ಮಾಡ್ತಾರೆ, ರನ್ ಕಂಟ್ರೋಲ್ ಮಾಡ್ತಾರೆ. ನೆಕ್ಸ್ಟ್ ಇನ್ನೊಂದು ಓವರ್ ಬಂದ ಬುಮ್ರಾ ಬಂದು ವಿಕೆಟ್ ತೆಗಿತಾರೆ. ನಾನ್ ಸ್ಟಾಪ್ ಆಗಿ ಹಾರ್ದಿಕ್ ಪಾಂಡ್ಯ ಬಂದ್ಬಿಟ್ಟು ಚೆನ್ನಾಗಿದ್ದಂತ ಕ್ಲಾಸ್ ಅನ್ನ ಕೆಡುತ್ತಾರೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ಏನು ಸೂರ್ಯಕುಮಾರ್ ಯಾವ್ದೋ ಒಂದು ಬೌಂಡ್ರಿ ಲೈನ್ ಅಲ್ಲಿ ಒಂದು ಸಿಕ್ಸ್ ಹೋಗುವಂತ ಬಾಲ್ ನ ಕ್ಯಾಚ್ ಇರ್ತಾರೆ. ಎಲ್ಲಾನು ಪ್ರತಿ ಒಂದು ಮೂಮೆಂಟ್ ಸಹ ಈ ಗೇಮ್ ಅಲ್ಲಿ ಏನಂತಂದ್ರೆ ಗೇಮ್ ಚೇಂಜಿಂಗ್ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ರು ಕಾಂಟ್ರಿಬ್ಯೂಷನ್, ನಾನು ಒಬ್ರದಂತ ಹೇಳ್ತಾ ಇಲ್ಲ, ಈಚ್ ಇಂಡಿವಿಜುವಲ್ ಎಲ್ಲರೂ 100% ಟೀಮ್ ಎಫರ್ಟ್ ಇತ್ತು. ಯಾಕಂದ್ರೆ ನಾನು ನಿನ್ನೆ ನಮ್ ಡಿಬೇಟ್ ಅಲ್ಲೂ ಹೇಳ್ತಾ ಇದ್ದೆ, ಅವರು ವಿರಾಟ್ ಕೊಹ್ಲಿ ಇದುವರೆಗೂ ಫೈನಲ್ ಪಂದ್ಯದಲ್ಲಿ ICC final match ಅಂತ ಅವೇನಂತ ಪ್ರೂವ್ ಮಾಡಕ್ ಆಗಿರ್ಲಿಲ್ಲ. ಬಟ್ ಇವತ್ತೊಂದು ಒಳ್ಳೆ ಅವಕಾಶ ಇದೆ. ಸೊ ಟೀಮ್ ಮ್ಯಾನೇಜ್ಮೆಂಟ್ ಸಹ ರಾಹುಲ್ ದ್ರಾವಿಡ್ ಆಗಿರ್ಬೋದು, ರೋಹಿತ್ ಶರ್ಮಾ ಆಗಿರ್ಬೋದು, ಅವ್ರ ಮೇಲೆ ಒಂದು ಒಳ್ಳೆ ಭರವಸೆ ಇಟ್ಟಿದ್ದಾರೆ, ಅವ್ರ ಹತ್ರ ಆಗುತ್ತೆ, ಅವ್ರು ಮಾಡ್ತಾರೆ ಅಂತ. ಸೊ ಅದ್ ನಾವು ಪ್ರೂವ್ ಮಾಡಿ ತೋರ್ಸ್ರು. ಯಾಕಂತಂದ್ರೆ ಎಂತ ಟೈಮಲ್ಲಿ ಮೂರ್ ಜನ ಔಟ್ ಆದ್ಮೇಲೂ ಒಂದ್ ಆಂಕರಿಂಗ್ ರೋಲ್ ಏನಂತಂದ್ರೆ ಒಂದ್ ಸೈಡ್ ನಿಂತ್ಕೊಂಡು ಅವ್ರು ಆಡ್ತಾನೆ ಹೋದ್ರು. ಅವ್ರ ಜೊತೆ ಬಂದು ಅಕ್ಷರ್ ಪಟೇಲ್ ಆಗಿರ್ಬೋದು, ಶಿವಮ್ ದೂಬೆ ಆಗಿರ್ಬೋದು, ಏನಂತಂದ್ರೆ ಅವ್ರು ತಮ್ಮ ರೋಲ್ ಏನಂತಂದ್ರೆ ಅವ್ರ ಏನ್ ಆಡ್ಬೇಕಾಗಿತ್ತು, ಸ್ಟ್ರೈಕ್ ರೇಟ್ ಜಾಸ್ತಿ ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟ್ ಬೀಸಿದ್ರು. ಸೊ ಎಲ್ಲರೂ ಭಾರತ ಒಂದ್ ಒಳ್ಳೆ ಸ್ಕೋರ್ ಕೊಡಕ್ ಸಾಧ್ಯ ಆಯ್ತು. ವಿರಾಟ್ ಕೊಹ್ಲಿ ಏನು ಮ್ಯಾಚ್ ಮುಗಿದ ಕ್ಷಣ ಹೇಳಿದ್ರು, ಇದು ನನ್ನ ಲಾಸ್ಟ್ T20 world cup ಅಂತ ಹೇಳ್ಬಿಟ್ಟು. ಏನಂತಂದ್ರೆ ನಾನು ಆಲ್ರೆಡಿ ನನಗೆ ವಯಸ್ಸಾಗಿದೆ, ಯಂಗ್ಸ್ಟರ್ ತುಂಬಾ ಜನ ಇದ್ದಾರೆ ಟೀಮ್ ಇಂಡಿಯಾದಲ್ಲಿ, ತುಂಬಾ ಟ್ಯಾಲೆಂಟ್ಗಳಿದಾವೆ, ಅವ್ರಿಗೆ ಅವಕಾಶ ಕೊಡ್ಬೇಕು. ನನಗೆ ಇನ್ ಭಾರತ ವರ್ಲ್ಡ್ ಕಪ್ ಗೆಲ್ಲಿ ಬಿಡ್ಲಿ, ನಾನು ಇದ್ದಲ್ಲ, ನಾನು ಲಾಸ್ಟ್ T20 world cup ಅಂತ ಹೇಳಿದ್ರು. ಅದಾದ್ಮೇಲೆ ಒಂದು ಇಂಟರ್ವ್ಯೂ ಮತ್ತೆ ಹೇಳ್ತಾರೆ, ಏನೋ ಮ್ಯಾಚ್ ಮುಗಿದ್ಮೇಲೆ ಕ್ಲಿಯರಿಟಿ ಕೇಳ್ತಾರ ಅವರು, ಇದು ನಿಮ್ದು T20 world cup ನೀವು ಇಂಡಿಯಾಗಾಗಿ ಆಡಲ್ವಾ ಅಂತ ಹೇಳ್ಬಿಟ್ಟು ಮತ್ತೊಂದಲ್ಲ ಒಂದು ಕ್ಲಾರಿಫಿಕೇಶನ್ ಕೊಡ್ತಾರ ಅವ್ರು, ನಂದು ಲಾಸ್ಟ್ T20 world cup ಇದು ಅಂತ. ಅಂದ್ರೆ ಇನ್ನೂ ಭಾರತಕ್ಕೆ ಅವರು T20 ಆಡೋರು ಆಡ್ಬೋದು, ಅಥವಾ ಆಡ್ದೇನೆ ಇರ್ಬೋದು. ಯಾಕಂತಂದ್ರೆ ಸಚಿನ್ ತೆಂಡೂಲ್ಕರ್ ಹಂಗೆ ವಿದಾಯನೇ ಹೇಳಿಲ್ಲ ಇದು ಒನ್ ಡೇ ಇಂದ. ಸೊ ಆ ರೀತಿ ಅವರು ಹೌದಪ್ಪ, ನಾನು ತುಂಬಾ ನಂದೇನ್ ಡ್ರೀಮ್ ಇತ್ತು ಒಂದು T20 world cup ಗೆಲ್ಬೇಕು ಅಂತ ಗೆದ್ದಿದ್ದೀನಿ, ಇನ್ಯಾಕೆ ಆಡ್ಬೇಕು? ಯಾಕಂದ್ರೆ ಟೀಮ್ ಇಂಡಿಯಾದಲ್ಲಿ T20 world cup ಆಡೋ ಅಂತ ಟ್ಯಾಲೆಂಟ್ಗಳು ತುಂಬಾ ಜನ ಇದ್ದಾರೆ. ಸೊ ಅವ್ರಿಗೊಂದು ಅವಕಾಶ ಯಾಕ ಕೊಟ್ಬಿಟ್ಟು ಸುಮ್ನೆ ಇರ್ಬೋದು. ಯಾಕಂದ್ರೆ ಕೊಹ್ಲಿ ತಮ್ಮ ಲೈಫಲ್ಲಿ ಏನೇನ್ ನೋಡ್ಬೇಕು, ಏನೇನ್ ಸಾಧಿಸ್ಬೇಕು ಎಲ್ಲಾನು ಸಾಧಿಸಿದ್ದಾರೆ. ಸೊ ಹಂಗಾಗಿ ಅವ್ರಿಗೆ ಸಾಕು, ಈ ವಿಶ್ವಕಪ್ ಆದ್ಮೇಲೆ ನಾನು ಆಡೋದ್ ಬೇಡ ಅನ್ನೋ ಟೋನಲ್ಲಿ ಅವ್ರು ಕ್ಲಿಯರ್ ಆಗಿ ಹೇಳಿದ್ರು. ಬಟ್ ಇದು ಲಾಸ್ಟ್ ವಿಶ್ವಕಪ್ ಅಂತ ಹೇಳಿದ್ರು. ದ್ರಾವಿಡ್ ವಿಷಯಕ್ಕೆ ಬರ್ಬೇಕಂತಂದ್ರೆ ಒಂದ್ ನಾವು ನೆನ್ಸ್ಕೋಬೇಕು ಏನಂತಂದ್ರೆ 2007ರಲ್ಲಿ ಏನು ವರ್ಲ್ಡ್ ಕಪ್ ನಡೆದಿರ್ತದೆ, ಆ ಟೈಮಲ್ಲಿ ರಾಹುಲ್ ದ್ರಾವಿಡೇ ಕ್ಯಾಪ್ಟನ್ ಆಗಿರ್ತಾರೆ ಈಗ ಏಕದಿನ ವರ್ಲ್ಡ್ ಕಪ್ ಅಲ್ಲಿ. ಸೊ ಅವರು ಏನಂತಂದ್ರೆ ಒಂದು ಒಳ್ಳೆ ಟೀಮ್ ಇರುತ್ತೆ ಆ ಟೈಮಲ್ಲಿ. ಆದ್ರೆ ರಾಹುಲ್ ದ್ರಾವಿಡ್ ಅವ್ರ ಹಾಗೆ ಸಾರಥ್ಯದಲ್ಲಿ ಏನೋ ನಾವು ಬಾಂಗ್ಲಾದೇಶ್ ಮ್ಯಾಚ್ ಸೋತ್ಬಿಡ್ತೀವಿ, ನಾವು ಲೀಗ್ ಹಂತದಿಂದನೇ ಮುಂದಕ್ಕೆ ಹೋಗಕ್ಕಾಗಲ್ಲ. ಯಾಕಂದ್ರೆ ಟೀಮ್ ಇಂಡಿಯಾ ಅಷ್ಟು ಸ್ಟ್ರಾಂಗ್ ಆಗಿದ್ದಂತ ಟೈಮಲ್ಲೂ ಸಹ ಒಳ್ಳೆ ಟಾಪ್ ಪ್ಲೇಯರ್ಗಳು ಟೀಮ್ ಇಂಡಿಯಾದಲ್ಲಿ ಇರ್ತಾರೆ. ಅವರೆಲ್ಲ ಇದ್ಕೊಂಡು ಕೂಡ ನಾವು ಹೋಗಕ್ಕಾಗಲ್ಲ. ಇದ್ದಕ್ಕಿದ್ದಂಗೆ ರಾಹುಲ್ ದ್ರಾವಿಡ್ ಕ್ಯಾಪ್ಟನ್ಶಿಪ್ ಹೋಗುತ್ತೆ. ತುಂಬಾ ರಾಹುಲ್ ದ್ರಾವಿಡ್ ವಿರುದ್ಧ ಏನಪ್ಪಾ ಅಂತಂದ್ರೆ ಖಳನಾಯಕನ್ ತರ ಬಿಂಬಿಸ್ಬಿಡ್ತಾರೆ. ರಾಹುಲ್ ದ್ರಾವಿಡ್ ಒಬ್ಬ ಒಳ್ಳೆ ಕ್ಯಾಪ್ಟನ್ ಅಲ್ಲ, ರಾಹುಲ್ ದ್ರಾವಿಡ್ ಲಾಯಕ್ಕೆ ಅಲ್ಲ ಅಂತ ಹೇಳ್ಬಿಟ್ಟು ತುಂಬಾ ವರ್ಷಾನುಗಟ್ಲೆ ಅದನ್ನ, ಯಾಕಂದ್ರೆ ಅವಾಗ ಮ್ಯಾಚ್ ಕ್ರಿಕೆಟ್ ಆಡ್ತಿದ್ದೆ ತುಂಬಾ ಕಮ್ಮಿ, ಅವ್ರ ಮೇಲೆ ಕಮೆಂಟ್ ಮಾಡ್ತಾ ಹೋಗ್ತಾರೆ. ಆ ರಾಹುಲ್ ದ್ರಾವಿಡ್ ನ ಹೆಂಗೆ ಯಾವ ರೀತಿ ಬಿಂಬಿಸ್ತಾರ ಅಂತಂದ್ರೆ ಅಲ್ಲಿಂದ ಪಾಪ ರಾಹುಲ್ ದ್ರಾವಿಡ್ ಏಕದಿನ ಕ್ರಿಕೆಟ್ ಅಲ್ಲಿ ಅವ್ರ ಡೌನ್ ಫಾಲ್ ಸ್ಟಾರ್ಟ್ ಆಗ್ತಾ ಬರುತ್ತೆ. ಏನಂತಂದ್ರೆ ಅವ್ರಿಗೆ ಟ್ಯಾಲೆಂಟ್ ಇರುತ್ತೆ, ಯಾಕಂದ್ರೆ ಒಬ್ಬ ಕ್ಯಾಪ್ಟನ್ ಇಂದ ಏನು ಮಾಡಕ್ ಸಾಧ್ಯ ಆಗಲ್ಲ. ಎಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ನಾವು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಕ್ ಸಾಧ್ಯ. ಯಾಕಂದ್ರೆ ರಾಹುಲ್ ದ್ರಾವಿಡ್ ನಾವು ಬರೀ ಇದೊಂದ್ ಮ್ಯಾಚ್, ಇದೊಂದು ವರ್ಲ್ಡ್ ಕಪ್ ಇಂದ ಹೇಳಿದಲ್ಲ, ಈ ಹಿಂದೆ ಇಂಗ್ಲೆಂಡ್ ಅಲ್ಲಿ ನಡೆದಂತ ವರ್ಲ್ಡ್ ಕಪ್ ಅಲ್ಲಿ ಹೈಯೆಸ್ಟ್ ರನ್ ಗೆಟ್ರು, ಒಂದು ಅದ್ಭುತವಾದ ಶ್ರೀಲಂಕಾದ ಮೇಲೆ ಒಂದು ಪಾರ್ಟ್ನರ್ಶಿಪ್ ಮಾಡಿರ್ತಾರೆ. ಸೋಲೋ ಅಂತ ಮ್ಯಾಚ್ ಸೌರವ್ ಗಂಗೂಲಿ ಇವ್ರು ಸೇರ್ಕೊಂಡು ಒಂದು world record partnership ಮಾಡಿ ಗೆಲ್ಸಿರ್ತಾರೆ.
Okay
ಅವ್ರ ಟೀಮ್ ಕೊಟ್ಟಂತ ಕಾಂಟ್ರಿಬ್ಯೂಷನ್ ಸಹ ಮರ್ತ್ಬಿಟ್ಟು ನಮ್ಮ ಇಂಡಿಯಾದವರು ಎಮೋಷನಲ್ ಆಗಿ ಅವ್ರ ಬಗ್ಗೆ ಪತ್ರಕರ್ತರು ಎಲ್ಲಾ ಪತ್ರಿಕೆಗಳು ಸಹ ರಾಹುಲ್ ದ್ರಾವಿಡ್ ಕ್ಯಾಪ್ಟನ್ಶಿಪ್ ಬಗ್ಗೆ ಕ್ವಶನ್ ಮಾಡ್ತಾರೆ. ಕ್ವಶನ್ ಮಾಡಿದ ತಕ್ಷಣ ಅವ್ರು ಅಂತ ಖಳನಾಯಕ ತರ ನೋಡಿರ್ತಾರೆ. ಅದಾದ್ಮೇಲೂ ಸಹ ನಾವು ನೋಡ್ಬೋದು 2011ರ ವರ್ಲ್ಡ್ ಕಪ್ ಅಲ್ಲಿ ರಾಹುಲ್ ದ್ರಾವಿಡ್ ಅವಕಾಶ ಕೊಡ್ಬೋದಾಗಿತ್ತು. ಎಷ್ಟೊಂದ್ ಜನ ಟೀಮ್ ಅಲ್ಲಿ ಇದ್ದಂತ ಟೀಮ್ ಅಲ್ಲಿ ಡಿಸರ್ವ್ ಇರಲಿಲ್ಲ ಅಂತವ್ರನ್ನು ಸಹ ಕೊಟ್ಟಿದ್ರು. ಯಾಕಂದ್ರೆ ರಾಹುಲ್ ದ್ರಾವಿಡ್ನ ಆ ಪ್ಲೇಯಿಂಗ್ 11 ಇಲ್ಲ ಅಂತಂದ್ರು ಇಟ್ಕೊಂಡಿದ್ರು ಒಂದು ವರ್ಲ್ಡ್ ಕಪ್ ಗೆದ್ದಂತ ಖುಷಿ ಇರೋದು. ಯಾವುದೇ ಒಬ್ಬ ಪ್ಲೇಯರ್ ಏನಪ್ಪ ಖುಷಿ ಇರುತ್ತೆ ಅಂತಂದ್ರೆ, ನಾನು ನನ್ನ ಲೈಫ್ ಅಲ್ಲಿ ಸ್ಟಾರ್ಟಿಂಗ್ ಒಂದು ವರ್ಲ್ಡ್ ಕಪ್ ನಾನು ಗೆದ್ದಿದ್ದೀನಿ, ವರ್ಲ್ಡ್ ಕಪ್ ಗೆದ್ದಂತ ಟೀಮ್ ಅಲ್ಲಿ ನಾನು ಇದ್ದೆ ಅನ್ನೋ ಒಂದು ಖುಷಿ ಇರುತ್ತಲ್ಲ, ಅದಕ್ಕಿಂತ ದೊಡ್ಡ ಖುಷಿ ಲೈಫ್ ಅಲ್ಲಿ ಒಂದು ಯಾವುದೂ ಇರಲ್ಲ. ಸೊ ಅಂತ ಒಂದು ಖುಷಿ ಸಚಿನ್ ತೆಂಡೂಲ್ಕರ್ಗೆ ಏನ್ ಸಿಕ್ತು ಅದು ರಾಹುಲ್ ದ್ರಾವಿಡ್ ಸಿಗ್ಲಿಲ್ಲ. ಎಲ್ಲೋ ಒಂದು ಅವ್ರ ರಿಟೈರ್ಮೆಂಟ್ ಸಹ ನಾವು ನೋಡಿದಾಗ ಆಸ್ಟ್ರೇಲಿಯಾದ ಮೇಲೆ ಅಂತ ತುಂಬಾ ಚೆನ್ನಾಗಿ ಏನ್ ಆಡಲ್ಲ, ಬಂದ ತಕ್ಷಣ ಪಾಪ ರಿಟೈರ್ಮೆಂಟ್ ಕೊಡ್ತಾರೆ. ಯಾಕಂತಂದ್ರೆ ನಾವು ಕ್ರಿಟಿಕ್ಸ್ ನ ಏನ್ ಜನ ಏನ್ ಕಮೆಂಟ್ಸ್ ಮಾಡ್ತಾರೆ ತಡ್ಕೊಳಕ್ ಆಗ್ತಿರ್ಲಿಲ್ಲ. ಎಲ್ಲ ಒಂದ್ಸಲ ಚಕ್ದೆ ಇಂಡಿಯಾದಲ್ಲಿ ಏನ್ ಕಬೀರ್ ಖಾನ್ ಲೈಫ್ ಸ್ಟೋರಿ ಇರುತ್ತೆ ಸೇಮ್ ಅದೇ ತರ ಅವ್ರನ್ನ ಏನಂತಂದ್ರೆ ನಾವು ಹೊರಗಡೆ ಗೊತ್ತಾಗಲ್ಲ. ರಾಹುಲ್ ದ್ರಾವಿಡ್ ನಾವು ತುಂಬಾ ಒಳ್ಳೆ ಬ್ಯಾಟ್ಸ್ಮನ್, ಜೆಂಟಲ್ಮನ್ ಗೇಮ್ ನ ಬೆಸ್ಟ್ ಬ್ಯಾಟ್ಸ್ಮನ್, ಅದ್ಭುತವಾದ ಕ್ರಿಕೆಟ್ ಶಾಟ್ ಹೊಡಿತಾರೆ, ಹಿಂಗೆಲ್ಲ ನಾವು ತಾಳ್ಮೆಗೆ ಎಲ್ಲರೂ ಹೇಳ್ತೀವಿ. ಬಟ್ ಅವ್ರ ಜೊತೆ ನಡೆದಂತ ಇನ್ಸಿಡೆಂಟ್ ಏನಿರುತ್ತಲ್ಲ ಅದನ್ನ ನಿಜಕ್ಕೂ ಮರೆಯಕ್ ಸಾಧ್ಯ ಇಲ್ಲ ಅಂತ ರಾಹುಲ್ ದ್ರಾವಿಡ್ ನಾವು ನೋಡ್ಬೋದು. ಈ ಹಿಂದೆನೂ ನಾವು ಏನು T20 world cup ಗಿಂತ ಮುಂಚೆ ಏನು ಏಕದಿನ ವರ್ಲ್ಡ್ ಕಪ್ ನಡೀತು, ಅಲ್ಲೂ ಸಹ ಅವ್ರು ಒಂದು ಒಳ್ಳೆ ಕೋಚಿಂಗ್ ಕೊಡ್ತಾರೆ. ನಾವು ಅಬ್ಸರ್ವ್ ಮಾಡ್ಬೋದು ಎಂತ ಅದ್ಭುತವಾದ ಅವ್ರು ಕೋಚಿಂಗ್ ಕೊಡ್ತಾರೆ ಅಂತ ಅಂದ್ರೆ, ನಾವು ಬಂದ್ ಫೈನಲ್ ಅಲ್ಲಿ ಎಡವುತ್ತೀವಿ ಬಿಟ್ರೆ ಎಲ್ಲೂ ಟೀಮ್ ಇಂಡಿಯಾದವರು ಒಂದ್ ಮ್ಯಾಚ್ ಸೋತಿರಲ್ಲ.
okay
ಇಲ್ಲಿ ನಾವು ನೋಡ್ ನಮ್ಗೆ ಖುಷಿ ಆಗೋದು ಏನಂತಂದ್ರೆ T20 world cup final ಬಂದಾಗ ರಾಹುಲ್ ದ್ರಾವಿಡ್ ಯಾವತ್ತೂ ಅಷ್ಟು ಎಕ್ಸ್ಪ್ರೆಸಿವ್ ಆಗಿರ್ಲಿಲ್ಲ. ಸೊ ಟೀಮ್ ಇಂಡಿಯಾ ರಾಹುಲ್ ಆಮೇಲೆ ರೋಹಿತ್ ಶರ್ಮಾ ಹೇಳ್ತಾರೆ, ಯಾವಾಗ ನಮ್ಮ ಹಿಂದೆ ಗೋಡೆ ಇದೆ ಅಂದ್ಮೇಲೆ ನಾವ್ ಯಾವ ಕಾರಣಕ್ಕೂ ಸೋಲಕ್ ಸಾಧ್ಯ ಇರಲ್ಲ ಅಂತ. ಇಡೀ ವರ್ಲ್ಡ್ ಅಲ್ಲಿ ಫಸ್ಟ್ ಟೈಮ್ ಒಂದು ಟೀಮು ಅನ್ಬೀಟೆನ್ ಆಗಿ ವರ್ಲ್ಡ್ ಕಪ್ ಗೆದ್ಕೊಂಡು T20 world cup ಅಲ್ಲಿ ಹೋಗಿರೋದು. ಸೊ ರಾಹುಲ್ ದ್ರಾವಿಡ್ ಸಹ ಎಲ್ಲೋ ಇತ್ತು, ನನಗೊಂದು ವರ್ಲ್ಡ್ ಕಪ್ ಸಿಕ್ಕಿಲ್ಲ, ನಾನು ಒಂದು ವರ್ಲ್ಡ್ ಕಪ್ ಗೆಲ್ಸ್ಕೊಟ್ಟೆ ಅಂತ. ಯಾಕಂದ್ರೆ ಅಂಡರ್ 19 ವರ್ಲ್ಡ್ ಕಪ್ ಗೆಲ್ಸ್ಕೊಟ್ಟಿದ್ರು. ಮತ್ತೊಮ್ಮೆ ಅವ್ರು ಏನ್ ಪ್ರೂವ್ ಮಾಡಿದ್ರು ಅಂತಂದ್ರೆ, ನಾನ್ ಡಿಸರ್ವ್ ಆಗಿದ್ದೀನಿ, ನಾನ್ ಕೇಪೇಬಲ್ ಆಗಿದ್ದೀನಿ, ನಾನು ಒಳ್ಳೆ ಕೋಚ್ ಅನ್ನೋದನ್ನ ಈ ಮೂಲಕ ತೋರ್ಸ್ಕೊಟ್ರು ಶಿಲ್ಪ.
ಎಸ್, ಧನ್ಯವಾದ ರವಿ ಡೀಟೇಲ್ಸ್ಗಾಗಿ. ನೋಡ್ತಾ ಇದ್ದೀವಿ, ನಿಜಕ್ಕೂ ಈ ಮೂರೂ ಜನ ಏನು ನಮ್ಮ ಸಂಪಾದಕರು ಎಕ್ಸ್ಪ್ಲೈನ್ ಮಾಡ್ದಂಗೆ ರಾಹುಲ್ ದ್ರಾವಿಡ್ the wall ಅಂತ ಹೇಳ್ತೀವಿ. ನಿಜಕ್ಕೂ the wall ಅನ್ನೋದನ್ನ ಕೋಚ್ ಆಗಿ ಇವತ್ತು ಪ್ರೂವ್ ಮಾಡಿದ್ದಾರೆ. ಬ್ಲೂ ಬಾಯ್ಸನ್ನು ಗೆಲ್ಲಿಸಿಕೊಂಡು ಬರುವಲ್ಲಿ ನಾವು ತಮ್ಮ ಒಂದು ಹಿಂದಿನ ಒಂದು ಕಹಿ ನೆನಪೇನಿತ್ತು ಅಥವಾ ಸೋಲುಗಳ ಸುರಿಮಳೆಗಳು ಏನಿತ್ತು ಅದನ್ನು ಈ ಒಂದು ಗೆಲುವಿನ ಮೂಲಕ ಈಡೇರಿಸಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.